ಝೀ ಕನ್ನಡದವರು ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ. ಅದ್ರೊಳಗಡೆ ಏನಿದೆ ಅಂತ ನೋಡೋಣ. ನೋಡಿ, ಮೊದಲನೇದಾಗಿ ಝೀ ಕುಟುಂಬ ಸ್ವಾಗತಕ್ಕೆ ಒಂದು ಪಾಸ್ ಕೊಟ್ಟಿದ್ದಾರೆ. ಹಾಗೆ ಫಿಲ್ಟರ್ ಕಾಫಿ ಹಿತ್ತಾಳೆ ಲೋಟ, ಹಿತ್ತಾಳೆ ಲೋಟ ಎರಡಿದೆ. ಹಾಗೆ ಹೆಲ್ತಿಯಾಗಿರುವಂತಹ ಡ್ರೈ ಫ್ರೂಟ್ಸ್ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದಾರೆ. ಹಾಗೆ ಉದಯಂ ಅಂತ ಒಂದು ಫಿಲ್ಟರ್ ಕಾಫಿ ಪೌಡರ್ ಕೊಟ್ಟಿದ್ದಾರೆ. ಹಾಗೆ ಆ ಕಾಫಿ ಪೌಡರ್ನ ಫಿಲ್ಟರ್ ಮಾಡೋದಕ್ಕೆ ಹಿತ್ತಾಳೆದ್ದೇ ಒಂದು ಕಾಫಿ ಫಿಲ್ಟರ್ ಕೊಟ್ಟಿದ್ದಾರೆ. ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಬ್ಯೂಟಿಫುಲ್ ಬಾಕ್ಸಲ್ಲಿ ಪೆಪ್ಪರ್ಮೆಂಟ್ ಕೊಟ್ಟಿದ್ದಾರೆ. ನೋಡಿ, ಇದು ನೋಡೋಕ್ಕೆ ಸ್ವೀಟ್ ಬಾಕ್ಸ್ ಅಂತ ಅನ್ಸುತ್ತೆ, ಆದರೆ ಇದು ಸ್ವೀಟ್ ಅಲ್ಲ, ಇದರಲ್ಲಿ ಕ್ಯಾಂಡಲ್ ಇದೆ. ರೆಟ್ರೋ ಸ್ಟೈಲಲ್ಲಿ ಒಂದು ಬ್ಲೂಟೂತ್ ಸ್ಪೀಕರ್ ಬಾಕ್ಸ್ ಕೊಟ್ಟಿದ್ದಾರೆ. ಇದನ್ನ ಯಾವುದಾದ್ರೂ ಹಳೆ ಕಾಲದ ಮೂವಿಲಿ ನೋಡಿರೋ ನೆನಪು ಬರುತ್ತೆ. ಈ ರೆಟ್ರೋ ಸ್ಟೈಲ್ ಸ್ಪೀಕರ್ ಬಾಕ್ಸು ನೋಡೋದಕ್ಕೆ ಮಾತ್ರ ಹಳೆ ಕಾಲದ ಪ್ಯಾಟರ್ನ್ ಇರ್ಬೋದು, ಬಟ್ ಇದು ಎಲ್ಲನೂ ಅಪ್ಡೇಟ್ ವರ್ಷನಲ್ಲೇ ಇದೆ. ಇದಕ್ಕೆ aux cable, Bluetooth, memory card, pen drive ಇಷ್ಟನ್ನೆಲ್ಲ ಹಾಕ್ಬೋದು. ಹಾಗೆ ಇದು ಚಾರ್ಜಬಲ್ ಕೂಡ ಆಗಿರುತ್ತೆ. ತುಂಬ ಕ್ಲಿಯರ್ ಆಗಿ ಚೆನ್ನಾಗಿ ಕೇಳಿಸುತ್ತೆ ಇದ್ರಲ್ಲಿ ಸೌಂಡು.
ಮಧುರ ಮೌನ.
ನೋಡಿ, ಇಷ್ಟೊಂದೆಲ್ಲ ಐಟಮ್ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಿಲ್ಲ, ಎಲ್ಲನೂ ತುಂಬ ಒಳ್ಳೆ ಕ್ವಾಲಿಟಿ ಆಗಿರುವಂಥ ಐಟಮ್ ಕೊಟ್ಟಿದ್ದಾರೆ. Thank you Zee Kannada.